ಬೆಂಗಳೂರಿನಲ್ಲಿ ಮತ್ತೆ ಮತ್ತೆ ಹಿಂದಿ ಭಾಷಿಕರು ತಮ್ಮ ದರ್ಪವನ್ನ ತೋರಿಸ್ತಾ ಇರುವಂತಹ ಅನೇಕ ಘಟನೆಗಳು ನಡೀತಾ ಇದೆ. ಇದೀಗ ಮತ್ತೊಂದು ಅಂಥದ್ದೇ ಘಟನೆ ನಡೆದಿದೆ. ಆಟೋ ಚಾಲಕನಿಗೆ ಚಪ್ಪಲಿಯಲ್ಲಿ ಮಹಿಳೆಯಿಂದ ತಳತಕ್ಕೆ ಒಳಗಾಗಿದ್ದಾರೆ. ಆಟೋ ಚಾಲಕ ಮಹಿಳೆ ಚಪ್ಪಲಿಯಿಂದ ಥಳಿಸಿದ್ದಾರೆ. ಸ್ಕೂಟರ್ಗೆ ಆಟೋ ಟಚ್ ಆಗಿದೆ ಅನ್ನುವಂತಹ ಆರೋಪವನ್ನ ಮಾಡಿ ಆ ಮಹಿಳೆ ಆಟೋ ಚಾಲಕನಿಗೆ ಚಪ್ಪಲಿಯಿಂದ ಹೊಡೆದಿದ್ದಾಳೆ. ಕನ್ನಡಿಗ ಆಟೋ ಚಾಲಕನಿಗೆ ಚಪ್ಪಲಿಯಿಂದ ಥಳಿಸಿದ್ದು 5-6 ಬಾರಿ ಆತ ಹೇಳಿದ್ರು ಕೂಡ, ತಪ್ಪು ಮಾಡ್ತಾ ಇದೀಯಾ ಅಂತ ಹೇಳಿದ್ರು ಕೂಡ ಆಕೆ ಚಪ್ಪಲಿಯಿಂದ ಹೊಡೆದಿದ್ದಾಳೆ. ಬೆಂಗಳೂರಿನ ಬೆಳ್ಳಂದೂರು ಕ್ರಾಸ್ನಲ್ಲಿ ಈ ಘಟನೆ ನಡೆದಿದೆ. ಆಟೋ ಚಾಲಕನ ಜೊತೆಗೆ ಮಹಿಳೆ ದೂಂಡಾವರ್ತನೆಯನ್ನ ತೋರಿಸ್ತಿದ್ದಾಳೆ. ಮಹಿಳೆ ಚಪ್ಪಲಿಯಲ್ಲಿ ಹೊಡೆದ ದೃಶ್ಯ ಮೊಬೈಲ್ ಅಲ್ಲಿ ಸೆರೆಯಾಗಿದೆ. ಅಕ್ಕಪಕ್ಕ ಜನ ಹೇಳಿದ್ರು ಕೂಡ ಮಹಿಳೆ ಕೇಳಿಲ್ಲ, ಚಪ್ಪಲಿಯಲ್ಲಿ ಹೊಡೆದಿದ್ದಾಳೆ. ಅಕ್ಕಪಕ್ಕದ ಜನರ ಜೊತೆಯೂ ಈ ಮಹಿಳೆ ವಾಗ್ವಾದವನ್ನ ಮಾಡಿದಾಳೆ.
वीडियो बना रहे हैं,
क्यों? किसको पूछने का? किसको पूछने का? चलेगा मारो।
वीडियो बनाएगा ना,
बना रहा, बना रहा, मारो।
वीडियो बना, बना वीडियो
हाँ। बना रहा, बना रहा, मारो।
वीडियो बना, बना वीडियो, बना वीडियो, चल बना वीडियो, बना वीडियो, बना, बना वीडियो, बना, बना वीडियो।
हाँ।
नारायणा अंकल, ये यहाँ पे एक ऑटो वाला है, ये बदतमीज।
अरे सारी बोल सकता है, जो भी बोल सकता है, तो चप्पल में चप्पल में मारता कैसा भैया? आप बोलो।
अब एक बात बताइए,
मत मैडम, टच होता है, क्या करना? जो हॉस्पिटल जाना, नहीं तो इसका पूछना पूछना।
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮುನಿರಾಜು ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುನಿರಾಜು, ಪದೇ ಪದೇ ಇಂತಹ ಘಟನೆಗಳು ಮರುಕಳಿಸ್ತಾ ಇದೆ, ಕನ್ನಡಿಗರ ಮೇಲೆ ಹಿಂದಿ ಭಾಷಿಕರ ದರ್ಪ ಜಾಸ್ತಿ ಆಗ್ತಾನೆ ಇರುತ್ತೆ. ಈ ಪ್ರಕರಣದಲ್ಲಿ ಏನೇನಾಗಿದೆ? ಇದೀಗ ಪೊಲೀಸ್ ಕಂಪ್ಲೇಂಟ್ ಆಗಿದೆಯಾ? ಏನಾಗಿದೆ ಈ ಪ್ರಕರಣದಲ್ಲಿ?
ನವಿತಾ, ನಿನ್ನೆ ಸಂಜೆ ಸುಮಾರು 4:30 ಸುಮಾರಿಗೆ ಬೆಳ್ಳಂಡೂರು ಸರ್ಕಲ್ ಬಳಿ ಈ ಒಂದು ಘಟನೆ ಆಗಿರುವಂತದ್ದು. ಏನು ಉತ್ತರ ಭಾರತ ಮೂಲದ ಯುವತಿಯೊಬ್ಬರು ಆಟೋ ಚಾಲಕನಿಗೆ ಒಂದು ಚಪ್ಪಲಿಯಿಂದ ಹೊಡೆದಿರುವಂತಹ ಘಟನೆ ನಡೆದಿದೆ. ಏನು ಆ ಯುವತಿ ಬೈಕ್ ನಲ್ಲಿ ಹೋಗ್ತಿರ್ಬೇಕಾದ್ರೆ ಆಟೋ ಟಚ್ ಆಗಿತ್ತು ಅಂತೇಳಿ ರಸ್ತೆಯಲ್ಲೇ ಆಟೋವನ್ನು ಅಡ್ಡಗಟ್ಟಿ ಒಂದು ಗಲಾಟೆಯನ್ನು ಕೂಡ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಆಟೋ ಟಚ್ ಆಗಿರಲಿಲ್ಲ, ಆದ್ರೂ ಕೂಡ ಗಲಾಟೆಯನ್ನು ಮಾಡಿ ಆಕೆ ತನಗೆ ಚಪ್ಪಲಿಯಿಂದ ಹೊಡೆದಿದ್ದಾರೆ ಅಂತೇಳಿ ಈಗ ಆ ವ್ಯಕ್ತಿ ಒಂದು ಆರೋಪವನ್ನು ಮಾಡಿ ಈಗ ಪೊಲೀಸ್ ಠಾಣೆಗೆ ದೂರನ್ನು ಕೂಡ ಕೊಟ್ಟಿರುವಂತದ್ದು. ಮತ್ತೆ ಈ ಒಂದು ಸಂದರ್ಭದಲ್ಲಿ ಏನು ರಸ್ತೆಯಲ್ಲಿ ಗಲಾಟೆ ಆಗ್ತಿರ್ಬೇಕಾದ್ರೆ ಏಕಾಏಕಿ ಆ ಯುವತಿ ಸುಮಾರು 5-6 ಬಾರಿ ಚಪ್ಪಲಿಯಿಂದ ಆ ಆಟೋ ಚಾಲಕನಿಗೆ ಹೊಡೆಯುವಂಥದ್ದು ಕೂಡ ಗೊತ್ತಾಗುತ್ತೆ. ನಂತರ ಈ ಒಂದು ದೃಶ್ಯವನ್ನ ಮೊಬೈಲ್ನಲ್ಲಿ ಕೂಡ ಸೆರೆ ಹಿಡ್ತಾ ಇದ್ದು ಅಲ್ಲಿ ಸಾಕಷ್ಟು ಜನ ಕೂಡ ಸೇರಿ ಅದನ್ನ ಪ್ರಶ್ನೆ ಮಾಡಿದ್ರು ಕೂಡ ಆಕೆ ಕೇರ್ ಮಾಡದೆ ಆಟೋ ಚಾಲಕನ ಮೇಲೆ ಒಂದು ಹಲ್ಲೆಯನ್ನು ಕೂಡ ಮಾಡಿರುವಂಥದ್ದು ಕೂಡ ಆಗಿರುವಂಥದ್ದು. ನಂತರ ಸ್ಥಳಕ್ಕೆ ಪೊಲೀಸರು ಕೂಡ ಭೇಟಿ ಕೊಟ್ಟು ಆ ಇಬ್ಬರನ್ನು ಕೂಡ ಸ್ಟೇಷನ್ಗೆ ಕರೆದೊಯ್ದು ವಿಚಾರಣೆ ಮಾಡಿದಾಗ ಅಲ್ಲಿ ಬೈಕ್ ಟಚ್ ಆಗಿರ್ಲಿಲ್ಲ, ಸುಮ್ಮನೆ ಬೈಕ್ ನ ಪಕ್ಕದಲ್ಲಿ ಆಟೋ ಪಾಸ್ ಆಗಿದ್ದಕ್ಕೆ ಆಕೆ ರಸ್ತೆಯಲ್ಲಿ ಗಲಾಟೆಯನ್ನು ಮಾಡಿ ಈ ರೀತಿ ಒಂದು ಕೃತ್ಯವನ್ನು ಕೂಡ ಎಸಗಿರೋದು ಗೊತ್ತಾಗಿದೆ. ಸದ್ಯ ಈಗ ಯುವತಿ ಮೇಲೆ ಪೊಲೀಸರು FIR ಅನ್ನು ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಮತ್ತೆ ಆಕೆಗೆ ನೋಟಿಸ್ ಅನ್ನು ಕೂಡ ಕೊಟ್ಟು ಒಂದು ವಿಚಾರಣೆ ಕೂಡ ಮಾಡೋದಕ್ಕೆ ಮುಂದಾಗ್ತಾ ಇರುವಂತದ್ದು. ಏನು ಈ ಒಂದು ಘಟನೆ ಈಗ ಆ ಒಂದು ಭಾಗದಲ್ಲಿ ಸಾಕಷ್ಟು ಒಂದು ಆಕ್ರೋಶಕ್ಕೂ ಕೂಡ ಕಾರಣವಾಗಿರುವಂತದ್ದು. ಏನು ಇಡೀ ಅಂದ್ರೆ ಕನ್ನಡಿಗರು ಕೂಡ ಇದ್ರ ಬಗ್ಗೆ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿ ಆ ಯುವತಿ ಮೇಲೆ ಒಂದು ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು, ಪಬ್ಲಿಕ್ ಪ್ಲೇಸ್ ನಲ್ಲಿ ಯಾವ ರೀತಿ ಬಿಹೇವ್ ಮಾಡಬೇಕು ಅನ್ನೋದು ಕೂಡ ಆಕೆಗೆ ಗೊತ್ತಾಗ್ತಾ
ಅಲ್ಲಿ ಸಾಕಷ್ಟು ಜನ ಇದ್ರು, ಈ ರೀತಿಯಾಗಿ ಹೊಡೆಯುವಂತ ಸಂದರ್ಭದಲ್ಲಿ ಯಾರು ಕೂಡ ವಿರೋಧ ಮಾಡ್ಲಿಲ್ವಾ ಅಥವಾ ಆಕೆಗೆ ಒಂದು ಬುದ್ಧಿ ಹೇಳುವಂತಹ ಕೆಲಸ ಮಾಡ್ಲಿಲ್ವಾ ಹೇಗೆ?
ನವಿತಾ, ಸಾಕಷ್ಟು ಜನ ಸ್ಥಳೀಯರಿರ್ತಾರೆ, ಮತ್ತೆ ಆಟೋ ಚಾಲಕರು ಕೂಡ ಅಲ್ಲಿ ಜಮಾಯಿಸಿದ್ರು, ಅವರು ಕೂಡ ಅದನ್ನ ಪ್ರಶ್ನೆ ಮಾಡೋದಕ್ಕೆ ಮುಂದಾಗ್ತಾರೆ, ಮತ್ತೆ ಆಟೋ ಚಾಲಕ ಕೂಡ ಅದನ್ನ ಪ್ರಶ್ನೆ ಮಾಡೋದಕ್ಕೆ ಮುಂದಾಗ್ತಾನೆ. ಆದ್ರೆ ಮಹಿಳೆ ಈ ರೀತಿ ಒಂದು ವರ್ತನೆ ಮಾಡ್ತಾ ಇರೋದ್ರಿಂದ ಯಾರು ಕೂಡ ಏಕಾಏಕಿ ಆಕೆ ಮೇಲೆ ಆಕ್ಷನ್ ತಗೊಳ್ಳೋದಕ್ಕೂ ಕೂಡ ಮುಂದಾಗೋದಿಲ್ಲ. ಯಾಕಂದ್ರೆ ಸಾರ್ವಜನಿಕ ಸ್ಥಳದಲ್ಲಿ ಆಕೆ ಆ ರೀತಿ ವರ್ತನೆ ಮಾಡ್ತಾ ಇರೋದ್ರಿಂದ ಕೂಡಲೇ ಪೊಲೀಸರಿಗೆ ಫೋನ್ ಅನ್ನ ಮಾಡ್ತಾರೆ, ಪೊಲೀಸರಿಗೆ ಬರಬೇಕು, ಅವರು ಇದ್ರ ಬಗ್ಗೆ ಆಕ್ಷನ್ ತಗೊಳ್ಬೇಕು ಅಂತೇಳಿ ಎಲ್ಲರೂ ಕೂಡ ಸುಮ್ಮನೆ ಒಂದು ನೋಡ್ತಾ ಇರ್ತಾರೆ. ಮತ್ತೆ ಮಾತಿನಲ್ಲಿ ಆಕೆಗೆ ಬುದ್ಧಿವಾದ ಹೇಳೋದಕ್ಕೆ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ರು ಕೂಡ ಆಕೆ ಯಾರ ಮಾತಿಗೂ ಕೇರ್ ಮಾಡದೆ ಈ ರೀತಿಯಾಗಿ ಒಂದು ಕೃತ್ಯವನ್ನು ಎಸಗಿರುವಂತದ್ದು. ಸದ್ಯ ಈಗಾಗಲೇ ಬೆಳ್ಳಂದೂರು ಪೊಲೀಸ್ ಠಾಣೆಯಲ್ಲಿ ಆಕೆ ವಿರುದ್ಧ ಒಂದು FIR ಕೂಡ ದಾಖಲಾಗಿದ್ದು ಪೊಲೀಸರು ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ನವಿತಾ.